ವಿಧಾನಸಭೆಯಲ್ಲಿ ಪ್ರತಿಧ್ವನಿಸ್ತು ನೂರ ಐವತ್ತು ಕೋಟಿ ಆಫರ್ ವಿಚಾರ. ನೂರ ಐವತ್ತು ಕೋಟಿ ಆಮಿಷ ಆರೋಪಕ್ಕೆ ವಿಜಯೇಂದ್ರ ಸ್ಪಷ್ಟನೆ ಕೊಟ್ರು. ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಶಾಸಕ ವಿಜಯೇಂದ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಎರಡು ಸಾವಿರದ ಹದಿನಾರರಲ್ಲೇ ಉಪಲೋಕಾಯುಕ್ತ ವರದಿ ಸಲ್ಲಿಕೆ ಆಗಿದೆ. ಮಾಣಿಪ್ಪಾಡಿ ವರದಿಯನ್ನ ಸರ್ಕಾರ ಎರಡು ಸಾವಿರದ ಹದಿನಾರರಲ್ಲೇ ತಿರಸ್ಕರಿಸಿತ್ತು. ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಶಾಸಕ ವಿಜಯೇಂದ್ರ ಆಕ್ರೋಶ ವ್ಯಕ್ತಪಡಿಸಿದ್ರು.
ಅವರು ಉತ್ತರ ಕರ್ನಾಟಕ ಚರ್ಚೆಗೆ ಮಾಡ್ತಾ ಇದ್ದಾರೆ.
ಉತ್ತರ ಅಲ್ಲ, ಕ್ಲಾರಿಫಿಕೇಶನ್ ಉತ್ತರ ಕನ್ನಡ ಚರ್ಚೆ ಕ್ಲಾರಿಫಿಕೇಶನ್ ಆಯ್ತು.
ಈಗಲೇ ಕೊಡ್ತೇನೆ. ಹಾ,
ಇದ್ರಲ್ಲಿ ಡಿಸ್ಕಷನ್ ಅಂತ ಬೇಡ, ಕ್ಲಾರಿಫಿಕೇಶನ್ ಕೊಡಲಿ.
ಅಲ್ಲ, ಏನಾದ್ರು ತಮ್ಮ ತೀರ್ಮಾನ, ನಮ್ದೇನು ಅಬ್ಜೆಕ್ಷನ್
ಅಲ್ಲ, ಇದು ಉತ್ತರ ಕರ್ನಾಟಕ ಸಮಸ್ಯೆ ಅಲ್ಲ ಅದು.
ಒಂದು ಹದಿನೈದು ನಿಮಿಷ ಬೇಕಾಗ್ತದೆ ಸಭಾಧ್ಯಕ್ಷರೇ. ನಾನು ಮಾನ್ಯ ಸಭಾಧ್ಯಕ್ಷರೇ,
ಆದಷ್ಟು ಬೇಗ ಮುಗಿಸಿ.
ಇಲ್ಲ ಇವರು.
ಮೊನ್ನೆ ದಿನ ಸದನ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಅನುಪಸ್ಥಿತಿಯಲ್ಲಿ ಗೌರವಾನ್ವಿತ ಸಚಿವರು
ಫಸ್ಟ್ ಟೈಮ್ ಅದೇ ಮಾತಾಡ
ನನ್ನ ಮೇಲೆ ಒಂದು ಗುರುತು ಗುರುತರವಾಗಿರ್ತಕ್ಕಂಥ ಒಂದು ಆರೋಪವನ್ನ ಮಾಡಿದ್ದಾರೆ.
ಸ್ಟಾರ್ಟಿಂಗ್ ಒಂದು ಮೆಸೇಜ್ ಹೊಡು ಫಸ್ಟ್ ಮಧ್ಯಾಹ್ನ ಮಧ್ಯಾಹ್ನ
ನೂರ ಐವತ್ತು ಕೋಟಿಗಳ ಒಂದು ಆಮಿಷವನ್ನ ಒಡ್ಡಿದ್ದೇನೆ ಅನ್ನುವ ಒಂದು ಆರೋಪವನ್ನ ನನ್ನ ಮೇಲೆ ಮಾಡಿದ್ದಾರೆ. ಅದನ್ನ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಅದನ್ನ ಪುನರುಚ್ಚಾರವನ್ನ ಮಾಡಿದ್ದಾರೆ.
ವಿಜೇಂದ್ರ ವಿಜಯೇಂದ್ರ ಒಂದು ಸೆಕೆಂಡ್ ಒಂದು ಸೆಕೆಂಡ್, ನನಗೆ ಒಂದಾಗ ಮರ್ತೋಯ್ತಲ್ಲಿ.
ಹಾಗಾಗಿ ಏನ್ ಸಚಿವರು
ಈಗ ನಾವು ಇವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ಅನಾವರಣ ಕಾರ್ಯಕ್ರಮ ಇತ್ತು. ಮನೆ ಮುಖ್ಯಮಂತ್ರಿಗಳಿಗೆ ಬೇರೊಂದು ಕಾರ್ಯಕ್ರಮದ ಕಾರಣ ಬರೋ ತಡವಾಗ್ತದ ಕಾರಣ ಮಧ್ಯಾಹ್ನ ಊಟ ಆದ ತಕ್ಷಣ ಈ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಳ್ಳುವ. Okay, continue.
ಸ್ವತಃ ಮುಖ್ಯಮಂತ್ರಿಗಳು ಸಹ ಆರೋಪವನ್ನ ಪುನರುಚ್ಚಾರ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸದನದ ಸದಸ್ಯನಾಗಿ ನಾನು ಅದಕ್ಕೆ ಉತ್ತರನ ಕೊಡಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ. ಮಾನ್ಯ ಸಭಾಧ್ಯಕ್ಷರೇ, ಈ ಸರ್ಕಾರ ಬಂದಾಗ್ಲಿಂದನೂ ಸಹ, ಈ ಹೊಸ ಸರ್ಕಾರ ಬಂದಾಗಿನಿಂದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.